ದಶಕ ಕಳೆದರೂ ದುರಸ್ತಿ ಕಾಣದ ರಸ್ತೆ. ರಸ್ತೆಯಲ್ಲಿ ತಗ್ಗು ಗುಂಡಿಗಳದ್ದೇ ಕಾರುಬಾರು.
ಹಲಕೋಟಿ ರಸ್ತೆಗಳನ್ನು ಭಾಳ ಹದಗೆಟ್ಟು ಹೋಗ್ಯಾವ. ಇಲ್ಲೇ ಬರುವಂಥ ಹತ್ತಾರು ಹಳ್ಳಿ ಜನರು ಇಲ್ಲೇ ಓಡಾಡೋಂಥ ಪರಿಸ್ಥಿತಿ ಒಳಗೆ ಇಂತಿಂಥ ದೊಡ್ಡ ಕುಂಚುಗಳು ಬಿದ್ದರೂ, ತೆಗ್ಗುಗಳು ಬಿದ್ದರೂ ಹಾಗೇ ಹೋಗ್ತಾರೆ, ಹಾಗೇ ಬರ್ತಾರೆ.
ಕುಂಟುತ್ತಾ ಎಡವುತ್ತಾ ಸಾಗುತ್ತಿರುವ ವಾಹನಗಳು. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಹಲ್ಕಾವಟಗಿ ಗ್ರಾಮದ ರಸ್ತೆಯಲ್ಲಿ ಸುಮಾರು ಆರರಿಂದ ಏಳು ಹಳ್ಳಿಗಳ ಜನರು ಇದೇ ರಸ್ತೆ ಮೂಲಕವೇ ಸಂಚಾರ ಮಾಡಬೇಕು. ನಾಗರಹಾಳ ಗ್ರಾಮದ ಹಿರೇಹಳ್ಳದಿಂದ ಹಲ್ಕಾವಟಗಿ ಕ್ರಾಸ್ವರೆಗೆ ರಸ್ತೆ ಹದಗೆಟ್ಟು ದಶಕ ಕಳೆದರೂ ದುರಸ್ತಿ ಕಾಣದ ರಸ್ತೆ. ಸ್ಥಳೀಯರ ಮನವಿಗೆ ಕಿವಿಗೊಡದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ರಸ್ತೆ ದುರಸ್ತಿ ಮಾಡುವರೆ ಕಾದು ನೋಡಬೇಕಾಗಿದೆ. ವರದಿ ಬಸಲಿಂಗಪ್ಪ ಭಜಂತ್ರಿ, ಲಿಂಗಸಗೂರು.
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ನಾಗರಾಳ ಗ್ರಾಮ ನಮ್ಮ ಹಿರೇಹಳ್ಳಲಿಂದ ಹಲಕೋಟಿಗೆ ರಸ್ತೆಗಳನ್ನು ಭಾಳ ಹದಗೆಟ್ಟು ಹೋಗ್ಯಾವ. ಇಲ್ಲೇ ಬರುವಂಥ ಹತ್ತಾರು ಹಳ್ಳಿ ಜನರು ಇಲ್ಲೇ ಓಡಾಡೋಂಥ ಪರಿಸ್ಥಿತಿ ಒಳಗೆ ಇಂತಿಂಥ ದೊಡ್ಡ ಕುಂಚುಗಳು ಬಿದ್ದರೂ, ತೆಗ್ಗುಗಳು ಬಿದ್ದರೂ ಹಾಗೇ ಹೋಗ್ತಾರೆ, ಹಾಗೇ ಬರ್ತಾರೆ. ಇವತ್ತು ನಮ್ಮ ಹುಲಿಗೆಮ್ಮ ಜಾತ್ರೆ ಇರೋದ್ರಿಂದ ನಲ್ವತ್ತು ಐವತ್ತು ಸಾವಿರ ಜನ ಕೂಡೋಂಥ ಜನರು ಇದೇ ಮಾರ್ಗದಿಂದ ಹೋಗೋದು ಬರೋದು ಮಾಡ್ತಾರೆ. ಯಾವ ಅಧಿಕಾರಿಗಳನ್ನು ಅವ್ರ ಕಣ್ಣಿಗೆ ಕಂಡಿಲ್ಲ. ಇದನ್ನು ಎಚ್ಚರಿಸ್ಕೊಂಡು ಅದನ್ನು ಮಾಡಬೇಕು ಅಂಥೇಳಿ ನಾವು ಈ ಮುಖಾಂತರ ಹೇಳ್ತಾ ಇದ್ದೀವಿ. ಹತ್ತು ವರ್ಷದಿಂದ ಈ ರಸ್ತೆ ಹಿಂಗೇ ಇದೆ. ಈ ಅಧಿಕಾರಿಗಳನ್ನು ಕಣ್ಣು ತೆಗೆದು ನೋಡಿ ಆ ರಸ್ತೆಗಳನ್ನು ದುರಸ್ತಿ ಮಾಡುವಂಥ ಪ್ರಯತ್ನ ಪಡಬೇಕು. ಇಲ್ಲ ಅಂದರೆ ಮುಂದಿನ ಇದರಲ್ಲೇ ನಾವು ಹೋರಾಟ ಮಾಡಬೇಕಾಗ್ತದೆ.